ಬಿಬಿಎಂಪಿ ಈ ಅಧಿಕಾರಿಗಳಿಗೆ ಲಕ್ಷ ಲಕ್ಷ ಕೊಟ್ಟರೆ ಸಾಕು, ರಾಜಕಾಲುವೆ ಮೇಲೆ ರಸ್ತೆ ನಿರ್ಮಿಸಿಕೊಳ್ಳಬಹುದು. ಕೆರೆ ಬಫರ್ ಝೋನಿನಲ್ಲಿ ಕೂಡ ವಾಣಿಜ್ಯ ಕಟ್ಟಡ ನಿರ್ಮಿಸಿಕೊಳ್ಳಬಹುದು. ನಮಸ್ಕಾರ. ರಾಜಧಾನಿ ಬೆಂಗಳೂರಿನಲ್ಲಿ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಪ್ರಮುಖವಾಗಿ ಭ್ರಷ್ಟ ಅಧಿಕಾರಿಗಳೇ ಕಾರಣರಾಗ್ತಾರೆ. ಯಾಕಂದರೆ ಅವರ ಪ್ರೋತ್ಸಾಹ, ಅವರ ಮೊದಲ ಕೈವಾಡ ಇಲ್ಲದೆ ಯಾವ ಭೂ ವ್ಯವಹಾರಗಳು ನಡೆಯೋಕ್ಕೆ ಚಾನ್ಸ್ ಇಲ್ಲ. ಯಾಕೆ ಅಧಿಕಾರಿಗಳು ನಿಷ್ಠಾವಂತರಾಗಿದ್ದರೆ, ಪ್ರಾಮಾಣಿಕರಾಗಿದ್ದರೆ ಭೂ ವ್ಯವಹಾರಗಳು ನಡೆಯೋದಿಲ್ಲ, ಕಡಿವಾಣ ಬೀಳುತ್ತೆ. ಅದರಲ್ಲೂ ಬೆಂಗಳೂರಿನ ಪೂರ್ವ ತಾಲೂಕಿನಲ್ಲಿ, ಅದರಲ್ಲೂ ಮಹದೇವಪುರದಲ್ಲಿ ಭೂ ಹಗರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಲ್ಲಿರುವ ಸರ್ಕಾರಿ ಜಾಗಗಳನ್ನು ಹಂತ ಹಂತವಾಗಿ ಬಹುತೇಕ ತೊಂಬತ್ತು ಪರ್ಸೆಂಟ್ ಭೂಮಿಯನ್ನು ಕಬಳಿಸ್ಬಿಟ್ಟಿದ್ದಾರೆ. ಅದರಲ್ಲಿ ಸ್ಥಳೀಯ ಶಾಸಕರ ಕೈವಾಡ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ ಈ ರಾಜ ಕಾಲುವೆಗಳನ್ನು ಒತ್ತುವರಿ ಮಾಡಿ ಕಬಳಿಸಿ ಅಪಾರ್ಟ್ಮೆಂಟ್ಗಳನ್ನು, ಬಹುಮಾಡಿ ಕಟ್ಟಡಗಳನ್ನು ನಿರ್ಮಿಸಿಕೊಂಡು ರಾಜಾರೋಷವಾಗಿ ಭೂಗಳ್ಳರು ಮೆರಿತಾ ಇದ್ದಾರೆ. ಈ ಬಗ್ಗೆ ರಾಜಧಾನಿ ನ್ಯೂಸ್ನಲ್ಲಿ ಕಳೆದ ಕೆಲ ವರ್ಷಗಳಿಂದ ಧ್ವನಿ ಎತ್ತಾನೆ ಇದ್ದೀವಿ. ಭೂಗಳರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಪ್ರಸಾರ ಮಾಡ್ತಾನೆ ಇದ್ದೀವಿ. ಆದರೆ ಕೆಲವೊಂದಕ್ಕೆ ಕಡಿವಾಣ ಬಿದ್ದಿದೆ. ಕೆಲವೊಂದು ಕಡಿವಾಣ ಬಿದ್ದಂಗೆ ನಾಟಕವಾಡಿ ಅಧಿಕಾರಿಗಳು ಭೂಗಳರ ಜೊತೆ ಶಾಮೀಲಾಗಿ ಸದ್ದಿಲ್ಲದೆ ಕೆಲವೊಂದಿಷ್ಟನ್ನು ಸರ್ಕಾರದ ಜಾಗಗಳು ಭೂಗಳರ ಪಾಲಾಗಲಿಕ್ಕೆ ಕಾರಣರಾಗಿದ್ದಾರೆ. ರಾಜಕಾಲುವೆ ವಿಭಾಗದ ಪ್ರಮುಖ ಅಧಿಕಾರಿಗಳಂಥ ಮಾಲತಿ ಅಂತ ಒಬ್ಬರು ಮತ್ತು ರಾಘವೇಂದ್ರ ಎನ್ನುವಂತಹ ಇಬ್ಬರು ಅಧಿಕಾರಿಗಳ ಹೆಸರು ಕೇಳಿಬರ್ತಾ ಇದೆ. ಆ ಇಬ್ಬರು ಅಧಿಕಾರಿಗಳು ಮಹಾಭ್ರಷ್ಟರು ಎನ್ನುವುದನ್ನು ಸ್ಥಳೀಯರು ಘಂಟಾಘೋಷವಾಗಿ ಹೇಳ್ತಾರೆ. ನಾವು ಗಮನಿಸಿದ್ವಿ, ಮಹದೇವಪುರ ವ್ಯಾಪ್ತಿಯಲ್ಲಿನ ರಾಜಕಾಲುವೆಗಳನ್ನು ಭೂಗಳರು ಒತ್ತುವರಿ ಮಾಡಲಿಕ್ಕೆ ಕಾರಣನೇ ಈ ಇಬ್ಬರು ಭ್ರಷ್ಟ ಅಧಿಕಾರಿಗಳು ಕಾರಣ. ಇವರಿಗೆ ಹಣವನ್ನು ಪಾವತಿಸಿದರೆ ಸಾಕು, ಸದ್ದಿಲ್ಲದೆ ಹಣವನ್ನು ಒಂದಿಷ್ಟು ಲಕ್ಷ ಅಂತ ಕೊಟ್ಟರೆ ಸಾಕು, ರಾಜಕಾಲುವೆ ಮೇಲೆ ರಸ್ತೆನೂ ಮಾಡ್ಕೋಬೋದು, ರಾಜಕಾಲುವೆಯನ್ನು ಕಬಳಿಸ್ಬಿಟ್ಟು ಏನು ಬೇಕಾದ್ರೂ ಮಾಡ್ಕೋಬೋದು. ಅದಕ್ಕೆ ಉದಾಹರಣೆ ಅಂದರೆ ಇತ್ತೀಚೆಗೆ ಡೆಮೊಲೇಷನ್ ಆಗಿರುವಂತಹ ವರ್ತೂರು ಕೋಡಿಯಲ್ಲಿನ ಇಲ್ಲಿಗಲ್ ಬಿಲ್ಡಿಂಗು ಡೆಮಾಲಿಷನ್ ಆಗಿತ್ತು ಅದು. ಅದನ್ನು ಅದೇ ಜಾಗದಲ್ಲಿ ಮತ್ತೆ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಮಾಡುವಂತಹ ಸದ್ಯ ಬಿ ಜೆ ಪಿಲಿದ್ದಾನೆ ಪಾರ್ಟಿ, ಆ ಪಾರ್ಟಿ ಹಾಂ ಇದೇ ಮಾಲತಿಯವರು, ರಾಘವೇಂದ್ರ ಅವರು ಜೆ ಸಿ ಬಿ ಹಿಟಾಚಿ ತಂದು ಆ ಬಿಲ್ಡಿಂಗ್ ಎದುರು ನಿಲ್ಲಿಸಿದ್ರು, ಹೊಡೆದಾಕ್ತೀವಿ ಅಂತ. ಜನರು ಅಷ್ಟೇ, ಏ ಹೊಡೆದಾಕ್ಬಿಟ್ರು ಹೊಡೆದಾಕ್ಬಿಟ್ರು ಅವರು. ನಾವು ಕೂಡ ಹಾಗೆ ಅಂದ್ಕೊಂಡ್ವಿ, ಅದ್ರ ಮೇಲೆ ವರದಿ ಮಾಡಿದ್ವಿ. ಆದರೆ ವರದಿ ಮಾಡಲಿಲ್ಲ. ಅವ್ರ ಕಡೆಯಿಂದ ಆ ಸಂಜೀವ್ ಎನ್ನುವಂತಹ ಇಲ್ಲಿಗಲ್ ಬಿಲ್ಡಿಂಗ್ ಓನರ್, ಇಲ್ಲಿಗಲ್ ಆಗಿ ವಾಟರ್ ಸಪ್ಲೈ ಮಾಡುವಂತಹ ಕಳ್ಳ ಅಂತ ಕರೀತಾರೆ ರಾಮಗೊಂಡನಹಳ್ಳಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ನೀರಿನ ವಿಚಾರಕ್ಕೆ ಈಗಾಗಲೇ ಗೂಸಾ ತಿಂದಿದ್ದಾನೆ, ಭಾಳ ದುಂಡಾವರ್ತನೆ ತೋರುವಂಥ ವ್ಯಕ್ತಿ ಬಿ ಜೆ ಪಿಲಿದ್ದಾನೆ, ಶಾಸಕರ ಬೆಂಬಲ ಜಾಸ್ತಿ ಆಗಿದೆ. ಹಾಗಾಗಿ ಬಿ ಬಿ ಎಂ ಪಿಯ ಯಾವ ಅಧಿಕಾರಿಗಳು ಅವನ ಮೇಲೆ ಕ್ರಮ ಕೈಗೊಳ್ಳಲಿಲ್ಲ. ಇದೇ ಸ್ಟ್ರಾಮ್ ವಾಟರ್ ಡ್ರೈನ್ ರಾಜಕಾಲುವೆ ವಿಭಾಗದ ಮಾಲತಿಯವರು, ರಾಘವೇಂದ್ರನಂಥ ವ್ಯಕ್ತಿಗಳು ಅವನಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಅವನಿಂದ ಒಳ್ಳೆ ಬಕ್ಷೀಸ್ ಪಡೆದು ಆ ಬಿಲ್ಡಿಂಗು ಸಂಪೂರ್ಣವಾಗಿ ತಲೆ ಎತ್ತಿ ಈಗ ಬಾಡಿಗೆ ಪಡೆಯುವಂಥ ಮಟ್ಟಕ್ಕೆ ಹೋಗಿದೆ, ಬಾಡಿಗೆ ತಗೋತಾ ಇದ್ದಾರೆ. ಈ ಬಗ್ಗೆ ನಾವು ಸಂಪೂರ್ಣ ವರದಿಗಳು ಮಾಡಿದ್ವಿ. ಲಜ್ಜೆಗೆಟ್ಟ ಅಧಿಕಾರಿಗಳು ಕಿಂಚಿತ್ತೂ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ಸರ್ಕಾರದ ಉನ್ನತ ಮಟ್ಟದ ಸಚಿವರು, ಮುಖಂಡರುಗಳು ತನ್ನ ಪರಿಚಯ ಇದ್ದಾರೆ ಅನ್ನೋದು ಮಾಲತಿಯವರ ಹೇಳಿಕೆ. ಕೆಲವು ನಮ್ಮ ನಮ್ಮ ಗೊತ್ತಿರುವಂಥ ವರದಿಗಾರ ಅಂತ ಹೇಳಿದ್ದಾರೆ. ಈ ರಾಘವೇಂದ್ರ ಅಷ್ಟೇ, ಸ್ಥಳೀಯವಾಗಿ ಎಮ್ ಎಲ್ ಎ ನನ್ನ ಕಡೆ ಇದ್ದಾರೆ. ಇವರಿಬ್ಬರೂ ಸೇರಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಈ ಕುರಿತಂತ ತಾಜಾ ಮತ್ತೊಂದು ಉದಾಹರಣೆ ಅಂದರೆ ಹೂಡಿಯಲ್ಲಿ. ಹೂಡಿಯಲ್ಲಿ ನೋಡಿ, ಸರ್ವೆ ನಂಬರ್ ಎಂಬತ್ತೊಂಬತ್ತು ಬಾರ್ ಒಂದು ಮತ್ತು ಎಂಬತ್ತೇಳು ಬಾರ್ ಒಂದು ಈ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆ ಹಾದೋಗುತ್ತೆ. ಅದರ ಪಕ್ಕದಲ್ಲೇ ಬಹುಮಹಡಿ ಕಟ್ಟಡಗಳ ಒಂದು ಬಿಲ್ಡರು ಅಪಾರ್ಟ್ಮೆಂಟ್ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಹೋಗಲಿಕ್ಕೆ ದಾರಿ ಬೇರೆ ರೀತಿಯಿಂದ ಮಾಡ್ಕೋಬೋದು, ಬಟ್ ಅವರು ಶಾರ್ಟ್ಕಟ್ಟಾಗಿ ರಾಜಕಾಲುವೆ ಮೇಲೇ ಸ್ಲ್ಯಾಬ್ ಹಾಕಿ ರಸ್ತೆ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಈ ಹಿಂದೆ ಬಿ ಜೆ ಪಿಲಿದ್ದಂಥ ಮುಖಂಡರು, ಈಗಿರುವಂಥ ಬಿ ಜೆ ಪಿ ಮುಖಂಡರು ಸೇರಿಕೊಂಡು ಆ ಬಿಲ್ಡರ್ ಜೊತೆಗೆ ವ್ಯವಹಾರ ನಡೆದಿದೆ. ಹೋರಾಟ ಎಲ್ಲ ಮಾಡಿದ್ರು, ಬಟ್ಟೆ ಹರ್ಕೊಂಡು ಕೂಗಾಡಿ ರಂಪರಾಮಾಯಣ ಮಾಡಿ ಬಿ ಬಿ ಎಂ ಪಿ ಮೇಲೆ ಕಂಪ್ಲೇಂಟ್ಗಳು ಅದು ಇದು ಲೋಕಾಯುಕ್ತ ಏನೇನೆಲ್ಲ ಆಯಿತು. ಆಗಿ ಕೊನೆಗೆ ತೆಪ್ಪಗಾದರು. ತೆಪ್ಪಗಾದರು ಅಂದರೆ ಎಲ್ಲ ಅಡ್ಜಸ್ಟ್ಮೆಂಟು. ಇದು ಜನರು ಹೇಳ್ತಾ ಇರೋದು, ನಾವು ಹೇಳ್ತಾ ಇರೋದಲ್ಲ. ತೆಪ್ಪಗಾಗಿಲ್ಲ ಅಂದರೆ ಇವಾಗ ಮತ್ತೆ ತಿರ್ಗಾ ಅದೇ ರಾಜಕಾಲುವೆ ಮೇಲೆ ಸ್ಲ್ಯಾಬ್ ಹಾಕುವಂಥದ್ದು, ರಸ್ತೆ ಮಾಡುವಂಥ ಕೆಲಸ ಆರಂಭಗೊಳ್ತಾ ಇರಲಿಲ್ಲ. ಈ ಮಾಲತಿ ಅನ್ನೋರು ಯಾವುದಕ್ಕೂ ಕೇರ್ ಮಾಡಲ್ಲ ಅವರು. ಎಷ್ಟೇ ವರದಿ ಹಾಕಿ ಎಷ್ಟೇ ಇದು ಮಾಡಿ ಅಂದರೆ ಅಂಥವ್ರನ್ನ ಮೂರು ಬಿಟ್ಟವರು ಅಂತಾರೆ.
ಇದನ್ನು ನಾವು ಹೇಳ್ತಾ ಇಲ್ಲ, ಸಾರ್ವಜನಿಕರು ಹೇಳ್ತಾ ಇರೋದು. ಸಾರ್ವಜನಿಕ ಹೇಳಿರೋ ಅಭಿಪ್ರಾಯಗಳು ನಮ್ಮಲ್ಲಿ ಇರೋದ್ರಿಂದ ನಾವು ಧೈರ್ಯವಾಗಿ ಹೇಳ್ತಾ ಇರೋದು. ಇಷ್ಟೆಲ್ಲ ವರದಿ ಹಾಕಿದ್ರು ಕೂಡ ನಾವು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಈ ಕೆಲವೊಂದು ರಾಜಕಾಲುವೆ ವಿಚಾರದಲ್ಲಿ. ಆ ವಿಚಾರದ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕ್ರಮ ಕೈಗೊಳ್ಳೋದು ಬಿಡಿ, ಆ ದೂರಿಗೆ ಒಂದು ಪ್ರತಿಯಾಗಿ ಒಂದು ಏನಾದರೂ ಇಲ್ಲ ಇಂಥ ಕ್ರಮ ಕೈಗೊಳ್ತೀವಿ ಇಂಥ ಏನು ಕೇಳಲೇಬೇಡಿ. ಅಂದರೆ ಅವರು ದಪ್ಪ ಚರ್ಮದ ಜನಗಳು ಅಂತ. ಇನ್ನೇ ರಾಘವೇಂದ್ರನವರು ಭಾಳ ವರ್ಷಗಳಿಂದ ಮದೇಪುರದಲ್ಲಿ ಬೇರೆ ಹುಡ್ಕೊಂಡ್ಬಿಟ್ಟಿದ್ದಾರೆ. ಶಾಸಕರ ಪರವಾಗಿ ಆ ಶಾಸಕರಿಂದ ಓಡಾಡ್ಕೊಂಡು ಎಲ್ಲ ರಾಜಕಾಲುವೆ ಇದ್ದಾವೆ, ಯಾವ ಬಿಲ್ಡರ್ ಜೊತೆ ಏನು ವ್ಯವಹಾರ ಮಾಡಬೇಕು ಎಲ್ಲ ಅವರೇ ನೋಡ್ಕೊಳ್ಳೋದಂತೆ. ಹೀಗಾಗಿದೆ. ಸರ್ಕಾರದ ಮಟ್ಟದಲ್ಲಿ ಹೋದರೆ ಸರ್ಕಾರದ ಮುಖ್ಯಮಂತ್ರಿಗಳು ನಮ್ಮವರು ಅನ್ನೋ ಲೆಕ್ಕದಲ್ಲಿ, ಲೋಕಲಲ್ಲಿ ಬಂದರೆ ಲಿಂಬಾವಳಿ ಪರವಾಗಿದ್ದೀನಿ, ಹೀಗೆ ಈ ರಾಘವೇಂದ್ರ ಹೇಳ್ತಾ ಇರೋದು. ಇದನ್ನು ಸ್ಥಳೀಯರು ಹೇಳಿದ್ದಾರೆ. ಸಿದ್ದಾಪುರ ಗ್ರಾಮದಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ ನೇರವಾಗಿ ಹೇಳಿದ್ದಾರೆ. ಬಟ್ ಆ ವ್ಯಕ್ತಿನೂ ಅಷ್ಟೇ ನ್ಯಾಯವಾಗಿ ರಾಜಕಾಲುವೆನ ತೆರವು ಮಾಡೋಕ್ಕೆ ಹೋಗೋದಿಲ್ಲ. ತಮ್ಮ ಬೇಕಾದ ಹತ್ರ ಬಿಡ್ತಾರೆ, ಬೇಡದ ಕಡೆ ಹೊಡಿತಾರೆ. ದುಡ್ಡು ಕೊಟ್ಟರೆ ಹೊಡೆಯಲ್ಲ, ದುಡ್ಡು ಕೊಡದೇ ಹೊಡೆದಾಕ್ತಾರೆ. ಇಂಥ ವ್ಯವಸ್ಥೆಗೆ ಇಂಥ ಭ್ರಷ್ಟಾಧಿಕಾರಿಗಳು ಕಾರಣರಾಗಿದ್ದಾರೆ. ಹಾಗಾಗಿ ಊಡಿಯಲ್ಲಿ ಕೂಡ ಈಗಾಗಲೇ ಹೊಡೆದಾಕಬೇಕು ರಾಜಕಾಲುವೆ ಮೇಲೆ ಕಟ್ಟಿರೋದನ್ನು ಅಂತೇಳಿ ಹೊಡೆದಾಕಿದ್ರು. ಈ ತಿರ್ಗಾ ಮತ್ತೆ ಕಟ್ತಾ ಇದ್ದಾರೆ. ಈ ಹಿಂದೆ ಹೋರಾಟ ಮಾಡಿದಂಥ ಬಿ ಜೆ ಪಿಯ ಮುಖಂಡರು ಸ್ಥಳೀಯವಾಗಿ ಅವರು ತಪ್ಪಿದ್ದಾರೆ. ಅವ್ರಿಗೇನು ಐವತ್ತು ಲಕ್ಷ ಸೇರ್ತಂತೆ ಕೈಗೆ ಬಿಲ್ಡರ್ ಕಡೆಯಿಂದ. ಇನ್ನೊಬ್ಬರು ಬಿ ಜೆ ಪಿ ಪಕ್ಷದಲ್ಲಿ ಲಿಂಬಾವಳಿಯ ಸದ್ಯ ಮಂಜುಳ ಲಿಂಬಾವಳಿಗೆ ತುಂಬ ಆತ್ಮೀಯರಾದಂಥವ್ರು ಈಗ ಬೇರೆ ಒಂದು ಪಕ್ಷಕ್ಕೆ ಜಂಪಾಗಿ ಅಲ್ಲಿದ್ದಾರೆ. ಆ ವ್ಯಕ್ತಿ ಕೂಡ ಅಷ್ಟೇ ಎಪ್ಪತ್ತು ಲಕ್ಷ ಕೈಗೆ ಸೇರ್ತಂತೆ, ಇಲ್ಲ ಹತ್ತು ಗುಂಟೆ ಕೊಟ್ರಂತೆ ಅಂತೆ ಮಾತಾಡ್ತಾ ಇದ್ದಾರೆ. ಬೆಂಕಿಯಲ್ಲೇ ಹೊಗೆ ಆಡಲ್ಲ ಅಂತಾರೆ ನೋಡಿ, ಹಾಗೆ ಸಾರ್ವಜನಿಕರು ಮಾತಾಡ್ತಾ ಇರುವಂಥದ್ದು. ಸುಮ್ಮ ಸುಮ್ಮನೆ ಮಾತಾಡೋಕ್ಕೆ ಚಾನ್ಸ್ ಇಲ್ಲ. ಹಾಗಾದರೆ ಈಗ ಮತ್ತೆ ರಾಜಕಾಲುವೆ ಮೇಲೆ ರಸ್ತೆ ಮಾಡೋಕೆ ಕೊಟ್ಟಿದ್ದಾರೆ ಬಿಲ್ಡರು, ಅದಕ್ಕೊಂದಿಷ್ಟು ಹೊಸ ರೂಲ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಬಿ ಬಿ ಎಂ ಪಿಯಿಂದ ಪರವಾನಗಿ ಪತ್ರವನ್ನು ಪಡೆದುಕೊಂಡಂಥದ್ದು ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಕೋರ್ಟಲ್ಲಿ ಸ್ಟೇ ಇದೆ ಅಂತೆ. ಸ್ಟೇ ಇರಲಿ ಬಿಡಲಿ, ಸರ್ಕಾರದ ರಾಜಕಾಲುವೆಗಳ ಮೇಲೆ, ನೀರುವ ಕಾಲುವೆಗಳ ಮೇಲೆ ಅನಧಿಕೃತವಾಗಿ ರಸ್ತೆಗಳನ್ನ ಮಾಡುವಂತಹ ಕಾನೂನು ನಮ್ಮ ರಾಜ್ಯದಲ್ಲಿ ಇದೆಯಾ? ಹೊಸದಾಗಿ ಏನಾದರೂ ಬಿಲ್ಡರ್ ಸಲುವಾಗಿ ಮಾಡಿದಾರಾ? ದಯವಿಟ್ಟು ಬಿ ಬಿ ಎಂ ಪಿ ರಾಜಕಾಲುವೆ ವಿಭಾಗದ ಅಧಿಕಾರಿಗಳು ಇದಕ್ಕೆ ಉತ್ತರಿಸಬೇಕಿದೆ. ಈ ವಿಚಾರವಾಗಿ ಕೆಲ ಸ್ಥಳೀಯ ಜನಗಳು ಪ್ರತಿಭಟನೆಗಿಳಿಯುವ ಸಾಧ್ಯತೆ ಇದೆ. ಯಾಕಂದರೆ ರಾಜಕಾಲುವೆ ಮೇಲೆ ರಸ್ತೆ ನಿರ್ಮಾಣ ಮಾಡಿದಾಗ ಪ್ರತಿಭಟಿಸಿ ಪ್ರತಿಭಟನೆ ಮಾಡಿ ಬಿಲ್ಡರ್ ಜೊತೆಗೆ ಒಂದಿಷ್ಟು ವ್ಯವಹಾರ ಮಾಡ್ಕೊಂಡು ಹೋಗಿದ್ದಾರೆ ಸ್ಥಳೀಯ ಬಿ ಜೆ ಪಿ ಮುಖಂಡರು ಮತ್ತು ಇತರೆ ಮುಖಂಡರುಗಳು. ಈಗ ನಮಗೂ ಒಂದಿಷ್ಟು ಸಿಗಲಿ ಅನ್ನುವಂಥದ್ದು ಕೆಲವು ಸ್ಥಳೀಯರ ಒಂದು ಆಸೆ ಇರುತ್ತಲ್ವ, ಅಂಥ ದಂಧೆ ನಡೀತಾ ಇದೆ ಈಗ. ಈ ದಂಧೆಗೆ ಕಡಿವಾಣ ಯಾವಾಗ ಬೀಳುತ್ತೇಳಿ? ಹೀಗಾಗಿ ಸಿಗ್ದವನು ಸೀರುಂಡಿ ಅನ್ನಾಗೆ ರಾಜಕಾಲುವೆಗಳ ಸ್ಥಿತಿ ಅಧೋಗತಿಯಾಗಿದೆ. ಯಾವ ಬಿಲ್ಡರ್ ದುಡ್ಡು ಕೊಡ್ತಾರೆ ಅವರಿಗೆ ರಸ್ತೆ ಮಾಡಿಕೊಡೋದು, ರಾಜಕಾಲುವೆಗಳು ಮುಚ್ಚೋದು, ಅದರ ಮೇಲೆ ರಸ್ತೆ ಮಾಡಿಕೊಡೋವಂಥದ್ದು. ಇದರಲ್ಲಿ ಅತಿಯಾಗಿ ಕೇಳಿಬರ್ತಾ ಇದ್ದ ಭ್ರಷ್ಟ ಅಧಿಕಾರಿ ಮಾಲತಿ, ಇನ್ನೋರ್ವ ಅಧಿಕಾರಿ ರಾಘವೇಂದ್ರ ಅಂತ ದಪ್ಪ ಚರ್ಮದ ವ್ಯಕ್ತಿ ಅಂತಾರೆ ಅವನ್ನ, ಯಾವುದಕ್ಕೂ ಕೇರ್ ಮಾಡಲ್ಲಂತೆ. ಎಮ್ ಎಲ್ ಎ ನನ್ನ ಕಡೆ ಇದ್ದಾರೆ, ಯಾರೇನು ಮಾಡೋಕ್ಕಾಗಲ್ಲ ಅಂತ. ಭಾಳ ವರ್ಷಗಳಿಂದ ಬರೀ ಮಾದೇಪುರದಲ್ಲಿ ಇರೋದು ಮನುಷ್ಯ, ಹಿಂದೆ ಮುಂದೆ ನೋಡಲ್ಲ. ಭಯ ಬೀಳೋರಿಗೆ ನೋಟಿಸ್ಗಳು ಕೊಡೋದು, ಹೊಡೆದಾಕ್ಸೋದು. ಇದೇ ಬಿ ಜೆ ಪಿ ಲೀಡರ್ಗಳೇ ಕಳೆದ ವರ್ಷ ನಮ್ಗೆ ಹೇಳಿದ್ರು, ವರ್ತೂರು ಕೋಡಿ ಸುತ್ತಮುತ್ತಲು ಈ ಕೋತಿ ಭಯ ಎಕ್ಸಿ ಖಾಸಗಿ ಕೆಲವು ಜಮೀನುಗಳನ್ನ ರಾಜಕಾಲುವೆಗಳನ್ನ ತೆರವು ಮಾಡಿದ್ರು. ಅದೇ ಬಿ ಜೆ ಪಿ ಮುಖಂಡರಿರುವಂಥ ಸಿದ್ದಾಪುರದಲ್ಲಿ ಬಿ ಜೆ ಪಿ ಮುಖಂಡರ ಜಮೀನಲ್ಲಿ ಹಾದೋಗೋ ರಸ್ತೆ, ಈ ರಾಜ ಜಮೀನಲ್ಲಿ ಹಾದೋಗುವಂಥ ರಸ್ತೆಯನ್ನು ಇದುವರೆಗೂ ತೆರವು ಮಾಡಿಲ್ಲ. ಅವ್ರ ಮಾಜಿ ಕಾರ್ಪೊರೇಟರ್ ಬೇರೆ, ಅವರ ಜಮೀನಲ್ಲಿ ಹೋಗುವಂಥದ್ದನ್ನು ರಾಜಕಾಲುವೆ ಇನ್ನೂವರೆಗೆ ತೆರವು ಮಾಡಿಲ್ಲ. ಅದೇ ಆದರೂ ಅವರು ಜಮೀನು ಬಿಟ್ಟು ಮುಂದಿನ ಜಾಗದಲ್ಲಿ ಹೋದಂಥ ರಾಜಕಾಲುವೆ ತೆರವು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ಭ್ರಷ್ಟ ರಾಘವೇಂದ್ರ. ಇದು ನಾವು ಹೇಳ್ತಾ ಇಲ್ಲ, ಸ್ಥಳೀಯರು ಹೇಳ್ತಾ ಇದ್ದಾರೆ. ಅವರ ಕೆಲ ಅಭಿಪ್ರಾಯಗಳೊಂದಿಗೆ ಮತ್ತೊಂದಿಷ್ಟು ವರದಿಗಳನ್ನು ಸದ್ಯದಲ್ಲೇ ತಮ್ಮ ಮುಂದೆ ಇಡ್ತೀವಿ, ದಯವಿಟ್ಟು ನಿರೀಕ್ಷಿಸಿ.